ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಇದ್ದೀವಿ. ಹಾಗೂ ಹುಕ್ಕೇರಿ ತಾಲೂಕಾ ದುರ್ಗಾ ವಾಹಿನಿ ಕೂಡ ತೀವ್ರವಾಗಿ ಖಂಡಿಸ್ತಾ ಇದೆ. ಅದೇ ರೀತಿ ಸರ್ಕಾರಕ್ಕೆ ನಾವು ಏನು ಆಗ್ರಹ ಮಾಡ್ತಾ ಇದೀವಿ ಅಂದ್ರೆ, ಇವು ಏನು ಫಯಾಜ್ ಅನ್ನೋ ಒಬ್ಬ ದುಷ್ಕರ್ಮಿ ಇದಲ್ಲ, ಅಮಾನುಷವಾಗಿ ನೇಹಾಳ ಕತ್ತು ಕೊಯ್ದು ಕೊಂದಿದಾನ. ಅದಕ್ಕೆ ಇವನನ್ನ ಅತ್ಯಂತ ಗಂಭೀರವಾಗಿ ಕಾನೂನು ರೀತಿಯಿಂದ ಶಿಕ್ಷೆ ಕೊಡಬೇಕು, ಇಲ್ಲ ಎನ್ಕೌಂಟರ್ ಮಾಡ್ಬೇಕಂತ ದುರ್ಗಾ ವಾಹಿನಿ ಬಜರಂಗ ದಳ ಆಗ್ರಹ ಮಾಡ್ತಾ ಇದೆ. ಬಂಧುಗಳೇ.